Hi everyone, welcome back to Simple and Beautiful channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ರೆಸಿಪಿ ಬಂದು ತುಂಬ ಈಸಿಯಾಗಿ, ತುಂಬ ಹೆಲ್ದಿಯಾಗಿ, ತುಂಬ ಆರೋಗ್ಯಕರವಾಗಿ, ಮಕ್ಕಳು ತುಂಬಾ ಇಷ್ಟಪಡುವಂಥ ಈ ರೆಸಿಪಿ ತುಂಬಾ ಚೆನ್ನಾಗಿರುತ್ತೆ. ಒಂದು ಮಸಾಲೆ ಮಜ್ಜಿಗೆನ ಮಾಡಿ ತೋರಿಸ್ತಾ ಇದ್ದೀನಿ. ಮತ್ತು ತುಂಬಾ ಬೇಗ ಆಗುವಂಥದ್ದು. ಈ ಬಿಸಿ ಬೇಸಿಗೆ ಟೈಮಲ್ಲಿ ತುಂಬಾ ಆರೋಗ್ಯಕರವಾದ ಈ ಪಾನೀಯ, ನೀರಿನಂಶ ತುಂಬಾ ಬೇಕಾಗಿರುವಂಥ ಇಂಥ ಟೈಮಲ್ಲಿ ಮಜ್ಜಿಗೆ ರೂಪದಲ್ಲಿ ಈ ರೀತಿ ಮಾಡಿಟ್ಟರೆ ಮಕ್ಕಳು ಸಹ ಬೇಡ ಅಂದಿರ ಇದನ್ನು ಕುಡಿತಾರೆ, ತುಂಬ ಆರೋಗ್ಯವಾಗಿರ್ತಾರೆ. ಹೊರಗಡೆ ಹೋಗಿ ಅದು ಇದು ತಿನ್ನೋ ಬದಲು ಅಚ್ ಮನೆಯಲ್ಲೇ ಈ ರೀತಿ ನೀಟಾಗಿ ಮಾಡಿಕೊಂಡು ಕುಡಿದ್ರೆ ತುಂಬಾ ಆರೋಗ್ಯ ಚೆನ್ನಾಗಿರುತ್ತೆ. ಹಾಗಿದ್ರೆ ಇದನ್ನು ಯಾವ ರೀತಿ ಮಾಡಿದೆ ಮತ್ತು ಮನೆಯಲ್ಲೇ ಇರುವಂಥ ಇಂಗ್ರೀಡಿಯೆಂಟ್ಸ್ನೇ ಬಳಸ್ಕೊಂಡು ಮಾಡುವಂಥದ್ದು. ಈಗ ಮೊಸರು, ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳೆಲ್ಲ ಮನೆಯಲ್ಲೇ ಇರುವಂಥದ್ದು. ಆದ್ದರಿಂದ ಒಂದು ಐದು ನಿಮಿಷ ನಮ್ಮ ಟೈಮನ್ನು ಅದಕ್ಕೆ ಕೊಟ್ಟು ನಾವು ರೆಡಿ ಮಾಡ್ಕೊಂಡ್ರೆ ತುಂಬ ಆರೋಗ್ಯಕರವಾದಂಥ ಈ ಮಸಾಲ ಮಜ್ಜಿಗೆ ರೆಡಿಯಾಗತ್ತೆ. ಇದನ್ನು ಯಾವ ಟೈಮಲ್ಲಿ ಬೇಕಾದರೂ ನಿಮ್ಗೆ ಇಷ್ಟ ಬಂದಾಗ ತಗೋಬೋದು. ತುಂಬಾ ಚೆನ್ನಾಗಿರುತ್ತೆ ಮತ್ತು ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಹಾಗಿದ್ರೆ ಹೇಗೆ ಮಾಡೋದು ನೋಡೋಣ ಬನ್ನಿ.
ನೋಡಿ, ಅರ್ಧ ಲೀಟ್ರಷ್ಟು ಮೊಸರು ತಗೊಂಡಿದ್ದೀನಿ. ಇದನ್ನು ಒಂದು ಪಾತ್ರೆಗೆ ಹಾಕ್ಬಿಟ್ಟು ಇದನ್ನು ಸೈಡ್ಗೆ ಎತ್ತಿಟ್ಬಿಡೋಣ. ಈಗ ಇದಕ್ಕೆ ಬೇಕಾಗಿರುವಂಥ ಮಸಾಲ ಮಜ್ಜಿಗೆ ಮಾಡೋದಕ್ಕೆ ಬೇಸ ಬೇಕಾಗಿರುವಂಥ ಸಾಮಗ್ರಿಗಳನ್ನು ಈಗ ನೋಡೋಣ. ಜೊತೆಗೆ ಈ ಬಿಸಿಲಿಗೆ ತಂಪಾಗಿ ಏನಾದರೂ ಬೇಕು ಅಂತಂದಾಗ ಆರೋಗ್ಯಕರವಾಗಿ ಈ ಮಸಾಲ ಮಜ್ಜಿಗೆನ ಮಾಡ್ಕೋಬೋದು. ನೋಡಿ, ಕರಿಬೇವಿದೆ ಸ್ವಲ್ಪ, ಒಂದು ಏಳೆಂಟು ಎಷ್ಟಷ್ಟು ಕರಿಬೇವು ಎಲೆ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ನೋಡಿ, ಒಂದು ಸ್ವಲ್ಪನೇ ಶುಂಠಿ, ಜೊತೆಗೆ ನೋಡಿ ಒಂದು ಆರು ಇಲ್ಕಷ್ಟು ಬೆಳ್ಳುಳ್ಳಿ, ಮತ್ತು ಒಂದು ಚಿಕ್ಕ ಸ್ಪೂನಲ್ಲಿ ಜೀರಿಗೆ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇದಿಷ್ಟನ್ನು ನಾನೀಗ ಒಂದು ಜಾರ್ಗೆ ಈಗ ಜಾರ್ಗೆ ಹಾಕ್ಕೊಂಡು ಇದೆಲ್ಲನೂ ಪೇಸ್ಟ್ ಮಾಡ್ಕೊತೀನಿ ತರಿ ತರಿಯಾಗಿ. ಇದನ್ನು ಕುಟ್ಟಾದರೂ ಹಾಕ್ಬೋದು, ಇಲ್ಲಾಂದರೆ ಇದನ್ನು ತರಿಯಾಗಿ ಪೇಸ್ಟ್ ಆದರೂ ಮಾಡಿ ಹಾಕ್ಬೋದು. ನೋಡಿ, ಇದು ಜೊತೆಗೆ ಬೆಳ್ಳುಳ್ಳಿ, ಸಿಪ್ಪೆ ತೆಗೆದಿರುವಂಥ ಬೆಳ್ಳುಳ್ಳಿ, ಜೊತೆಗೆ ಕರಿಬೇವು, ಶುಂಠಿ ಮತ್ತು ಕೊತ್ತಂಬರಿ ಸೊಪ್ಪು, ಜೊತೆಗೆ ಹಸಿಮೆಣ್ಸಿಕಾಯಿ ಹಾಕಬೇಕು. ಖಾರಕ್ಕೆ ಒಂದು ಮೆಣಸಿಕಾಯಿ. ಇದಿಷ್ಟನ್ನು ನಾನು ಪೇಸ್ಟ್ ಮಾಡ್ಕೋತೀನಿ. ಈಗ ಇದನ್ನು ಜಾರಲ್ಲಿ ಹಾಕ್ಬಿಟ್ಟು ಮುಚ್ಚಿಬಿಟ್ಟು ಪೇಸ್ಟ್ ಮಾಡ್ಕೊಳ್ಳೋಣ. ಈಗ ನೋಡಿ, ಇದು ತರಿ ತರಿಯಾಗಿ ಪೇಸ್ಟ್ ಆಗಿದೆ. ಈಗ ಈಗ ಇದನ್ನು ಮಿಶ್ರಣನ ಏನು ಪೇಸ್ಟ್ ಮಾಡ್ಕೊಂಡಿದ್ದೀವಲ್ಲ ಆ ಮಿಶ್ರಣನ ಈ ಮೊಸರೊಳಗೆ ಹಾಕಿ ನೋಡಿ, ಇದಕ್ಕೆ ನಾವು ಸ್ವಲ್ಪ ನೀರನ್ನು ಹಾಕೋಣ. ಫಸ್ಟು ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ನೋಡಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಂತಿಂದ ಕಡಿಯೋಣ. ಮಿಕ್ಸಿಗಿಂತ ಕೈಯಿಂದ ಮಾಡಿದ್ರೇ ತುಂಬಾ ಟೇಸ್ಟಿ ಮತ್ತು ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಎಲ್ಲದಕ್ಕೂ ಮಿಕ್ಸಿ ಮಿಕ್ಸಿ ಅಂತಲೇ ಇದು ಮಾಡಬಾರ್ದು. ಈಗ ಇದು ತಂಪಾಗಿ ಕುಡಿಯುವಂಥದ್ದಾಗಿರೋದ್ರಿಂದ ಇದನ್ನು ನಾವು ಕೈಯಿಂದನೇ ಕಡಿತಾ ಇದ್ದೀನಿ ನೋಡಿ. ತುಂಬಾ ರುಚಿಯಾಗಿ ಬರುತ್ತೆ. ಈ ಬಿಸಿಲಿಗಂತೂ, ಬೇಸಿಗೆ ಬಿಸಿಲಿಗಂತೂ ಏಳು ಮಾಡಿಸಿದ ಪಾನೀಯ ಅಂತಲೇ ಹೇಳ್ಬೋದು. ಹೊರಗಡೆ ಹೋಗಿ ನಾವು ಆ ಜ್ಯೂಸ್ ಈ ಜ್ಯೂಸು ಪ್ರಿಸರ್ವೇಟಿವ್ ಅವೆಲ್ಲ ಶೇಖರಣೆ ಮಾಡಿ ಇಟ್ಟಿರ್ತಾರೆ. ಅದ್ರ ಬದಲು ಪ್ರತಿದಿನ ಮನೆಯಲ್ಲಿ ಈ ರೀತಿ ಮಾಡ್ಕೊಂಡು ಕುಡಿದ್ರೆ ಆರೋಗ್ಯನೂ ಚೆನ್ನಾಗಿರುತ್ತೆ. ಮತ್ತು ಮನೆಯಲ್ಲೇ ಆಗಿರೋದ್ರಿಂದ ಯಾವುದೇ ಕೆಮಿಕಲ್ ಏನೂ ಇರೋದಿಲ್ಲ, ಆರೋಗ್ಯನೂ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿ ಇರುತ್ತೆ. ನೋಡಿ, ಈಗ ರೆಡಿಯಾಗಿದೆ. ಈಗ ಇದನ್ನು ತೆಳುವಾಗಿ ಮಾಡ್ಕೋಬೇಕು ಮಜ್ಜಿಗೆನ. ಸುಮಾರು ಒಂದು ಏಳೆಂಟು ಗ್ಲಾಸಷ್ಟು ನಮಗೆ ಮಜ್ಜಿಗೆ ಆಗತ್ತೆ. ಅತಿ ಗಟ್ಟಿ ಮಾಡಬಾರ್ದು ಅದನ್ನು, ತೆಳುವಾಗೇ ಇರಬೇಕು ಮಜ್ಜಿಗೆ. ನೋಡಿ, ಮಸಾಲ ಮಜ್ಜಿಗೆ ಈಗ ರೆಡಿಯಾಗಿದೆ. ಈಗ ಇದನ್ನು ನಾವು ಸರ್ವ್ ಮಾಡ್ಕೊಳ್ಳೋಣ. ಬೇಕಂತಂದರೆ ನೀವು ಇದನ್ನು ಫ್ರಿಜ್ಜಲ್ಲಿಟ್ಟು ಇನ್ನೂ ತಣ್ಣಗೆ ಮಾಡಿ ಕುಡಿಬೋದು. ಜೊತೆಗೆ ಬೇಕಂದರೆ ಐಸ್ ಕ್ಯೂಬ್ಸ್ನು ಹಾಕ್ಕೊಂಡು ತಣ್ಣಗಿರುತ್ತೆ, ಚೆನ್ನಾಗಿ ಕುಡಿಬೋದು. ನೋಡಿ, ಈಗ ಇದು ರೆಡಿಯಾಗಿದೆ. ಈಗ ಇದನ್ನು ಸರ್ವ್ ಮಾಡೋಣ. ಈಗ ನೋಡಿ, ಇದನ್ನು ಗ್ಲಾಸ್ಗೆ ಸರ್ವ್ ಮಾಡ್ಕೊಳ್ಳೋಣ. ತುಂಬಾ ತಂಪಾಗಿರುವಂಥ ಮಸಾಲ ಮಜ್ಜಿಗೆ. ಸುಮ್ಮನೆ ಮಜ್ಜಿಗೆನ ಹಾಗೆ ಕುಡಿಯೋ ಬದಲು ಈ ರೀತಿ ರೆಡಿ ಮಾಡ್ಕೊಂಡ್ರೆ ತುಂಬಾ ಟೇಸ್ಟಿಯಾಗಿ ಇರುತ್ತೆ. ಯಾವ ಜ್ಯೂಸಿಗಿಂತ ಏನು ಕಡಿಮೆ ಇರಲ್ಲ, ಮತ್ತು ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಈ ರೀತಿ ಮನೆಯಲ್ಲೇ ಟ್ರೈ ಮಾಡಿ. ಏನಿದಕ್ಕೆ ಜಸ್ಟ್ ಒಂದು ಎರಡು ನಿಮಿಷ ಸಾಕಾಗತ್ತೆ ಇದಕ್ಕೆ, ಅಂಥ ಟೈಮು ಏನೂ ಬೇಕಾಗಿಲ್ಲ. ಮತ್ತು ಜೊತೆಗೆ ಮನೆಯಲ್ಲೇ ಇರುವಂಥ ಇಂಗ್ರೀಡಿಯೆಂಟ್ಸ್ ಏನು ಜಾಸ್ತಿ ನೋಡಿ, ಜಾಸ್ತಿ ಏನು ಇದಕ್ಕೆ ನಮಗೆ ಖರ್ಚೇನಾಗಲ್ಲ. ಈಗ ನೀವು ಹೊರಗಡೆ ಹೋಗಿ ಜ್ಯೂಸ್ ಕುಡಿಬೇಕು ಅಂತಂದರೆ ಅದಕ್ಕೆ ಖರ್ಚು ಜೊತೆಗೆ ನಮಗೆ ಆರೋಗ್ಯನೂ ಹಾಳು. ಅದು ಎಷ್ಟು ದಿನದಿಂದ ಶೇಖರಣೆ ಮಾಡಿ ಇಟ್ಟಿರ್ತಾರೋ ಅದಕ್ಕೆ. ನೋಡಿ, ಈಗ ಮಸಾಲ ಮಜ್ಜಿಗೆ ರೆಡಿಯಾಗಿದೆ. ಈ ರೀತಿ ಗ್ಲಾಸಲ್ಲಾದರೂ ಕುಡಿಬೋದು. ನೋಡಿ, ಈ ರೀತಿ ಮಡಿಕೆಗೆ ಹಾಕ್ಬಿಟ್ಟು ಅದನ್ನು ಸ್ವಲ್ಪ ಹೊತ್ತು ಫ್ರಿಜ್ಜಲ್ಲಿ ಇಟ್ಟು ಕುಡಿದ್ರೆ, ಮಡಿಕೆಯಲ್ಲಿ ಹಾಕಿದ್ರೆ ಒಂದು ತಣ್ಣಗೆ ಬರುವಂಥ ಕೂಲ್ ಕೂಲಾಗಿರುತ್ತೆ ಫ್ರೆಂಡ್ಸ್. ಅದು ನೋಡಿ, ಯಾವ ರೀತಿ ಬೇಕೋ ಆ ರೀತಿ ನೀವು ನೀವು ಮಡಿಕೆಯಿಂದನಾದರೂ ಕುಡೀರಿ. ನೋಡಿ, ಪುಟಾಣಿ ಮಡಿಕೆಯಲ್ಲಿ ಹಾಕಿ ತುಂಬಾ ಕೂಲಾಗಿರುತ್ತೆ. ಇದರಲ್ಲಿ ಕುಡಿದ್ರಂತೂ.
ಅಬ್ಬಾ, ತುಂಬಾ ಟೇಸ್ಟಿಯಾಗಿದೆ. ನೋಡಿದ್ರಲ್ಲ ಮಸಾಲೆ ಮಜ್ಜಿಗೆ ಮಾಡಿದ್ದೆ ಹೇಗೆ ಅಂತ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ಇನ್ನೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು friends. Thank you for watching.